ಕೈಗಳ ಎಕ್ಸರ್ಸೈಸ್ ಮಾಡೋಣ ಸ್ವಲ್ಪ. ನೋಡಿ ಇಲ್ಲಿ ಪೂರ್ತಿ ಕೈಗಳು ಸ್ಟ್ರೈಟಾಗಿ ಎತ್ಕೊಂಡು ಕಿವಿಗೆ ತಾಕಬೇಕದು. ಸಮಾನ ಮುದ್ರೆ ಹಾಕಿದ್ದೀರಾ, ಇದು ಸಮಾನ ಮುದ್ರೆ. ಹಿಂಗೆ ಹಿಂಗೆ ಅನ್ಕೊಟ್ರೆ ಸಮಾನ ಮುದ್ರೆ ಮಣಿಪುರ ಚಕ್ರದಲ್ಲಿರುತ್ತೆ. ವಾಯು, ಪ್ರಾಣವಾಯು, ಅಪಾನವಾಯು, ಸಮಾನವಾಯು, ವ್ಯಾನವಾಯು, ಉದಾನವಾಯು, ವಾಯು, ಇವೆಲ್ಲ ಪಂಚವಾಯುಗಳು. ಪ್ರಾಣ ಒಂದೇ, ಪ್ರಾಣ, ಅಪಾನ, ವ್ಯಾನ, ಸಮಾನ, ಉದಾನ, ಆ ಥರ ಇರುತ್ತೆ. ಇನ್ನೊಂದು ಕೈ ಈ ಥರ ಸಮಾನ ಹಾಕ್ಕೊಳ್ಳಿ. ಪೂರ್ತಿ ನೋವುಗಳು ಹೋಗ್ತವೆ ರೀ, ಎಲ್ಲಿದ್ರೂ ನೋವೇ ನೋವು, ಅವೆಲ್ಲ ಹೋಗ್ತವೆ. ಕೈಗಳು ನೋವಾಗಲಿ, ಒಬಿಸಿಟಿ ಆಗಲಿ, BP ಆಗಲಿ, ಡಯಾಬಿಟಿಕ್ ಆಗಲಿ, ಪೂರ್ತಿ ಹಿಂದಕ್ಕೆ ತಿರುಗಿಸಿ. ಕೈ ನೋವಾಗಲಿ, ಮಂಡಿ ನೋವಾಗಲಿ, ಸಯಾಟಿಕ ನೋವಾಗಲಿ, ಆಮೇಲೆ ಇನ್ಸೋಮಿಯಾ ಆಗಲಿ, ವರ್ಟಿಗೋ ಆಗಲಿ, ಎಲ್ಲ ರೀ ಚೇಂಜ್. ಫಾಸ್ಟಾಗಿ ಮುಂದಕ್ಕೆ ಮುಂದಕ್ಕೆ, ಫಾರ್ವರ್ಡ್ ಸ್ವಿಮ್ಮಿಂಗ್ ಅಂತಾರೆ ಇದನ್ನು. ಹಿಂದಕ್ಕೆ ಬ್ಯಾಕ್ವರ್ಡ್ ಸ್ವಿಮ್ಮಿಂಗ್. ಪೂರ್ತಿ ಚೆಸ್ಟ್ ಓಪನ್ ಆಗಬೇಕ್ರಿ ಪೂರ್ತಿ. ತಗೊಳ್ಳಿ. ಆಹಾ, ಬಜರಂಗ ಬಲಿ ನೋಡಿ. ಉಸಿರು ಉಸಿರು ತಗೊಳ್ತಾ ಬಿಡ್ತಾ, ಅದು ಮತ್ತೋಗ್ಬಾರ್ದು. ಎಂಟೈರ್ ಸೆಷನ್ ಈಸಿ ಪ್ರಾಣಾಯಾಮ ಆಗಲೇಬೇಕು ಆಸನಗಳ ಜೊತೆ. ಅದೇ ಯೋಗ. ಜೈ. ಈ ಥರ.